ಇದು ಎಲೆಕ್ಟ್ರಿಕ್ ವಾಹನಗಳ ಯುಗ. ಪೆಟ್ರೋಲ್ ಡೀಸೆಲ್ ಬೆಲೆ ಗಗನಕ್ಕೇರಿದಷ್ಟು ಎಲೆಕ್ಟ್ರಿಕ್ ವಾಹನಗಳಿಗೆ ಎಲ್ಲಿಲ್ಲದ ಡಿಮ್ಯಾಂಡ್. ಇದೀಗ ಪ್ರವೀಣ್ ಲೋಬೋ ಹಾಗೂ ಮೆಬೆಲ್ ವನಿತಾ ಲೋಬೋರವರು ತಮ್ಮ ಮಾಲಕತ್ವದಲ್ಲಿ ಗ್ರಾಹಕರಿಗೆ ಉತ್ಕೃಷ್ಟ ಗುಣಮಟ್ಟದ ಎಲೆಕ್ಟ್ರಿಕ್ ವಾಹನಗಳ ಮಳಿಗೆ ಕೋರಲ್ ಎಂಟರ್ಪ್ರೈಸಸ್ ಸಂಪೂರ್ಣ ಇವಿ ಶೋರೂಮ್ ಆರಂಭಗೊಳಿಸಲು ನಿರ್ಧರಿಸಿದ್ದಾರೆ. ಇದೇ ಸೆಪ್ಟೆಂಬರ್ 5ರಂದು ಮಳಿಗೆ ಅದ್ದೂರಿಯಾಗಿ ಲೋಕಾರ್ಪಣೆಗೊಳ್ಳಲಿದೆ. ಮೊದಮೊದಲು ಮಾರುಕಟ್ಟೆಗೆ ಎಲೆಕ್ಟ್ರಿಕ್ ವಾಹನಗಳು ಲಗ್ಗೆ ಇಟ್ಟಾಗ ಖರೀದಿ ಪ್ರಮಾಣ ಅಷ್ಟಕ್ಕಷ್ಟೇ ಇತ್ತು. ಈ ವಾಹನಗಳ ಕಾರ್ಯಕ್ಷಮತೆ ಬಗ್ಗೆ ಜನರಿಗೆ ಖಚಿತತೆ ಇರಲಿಲ್ಲ. ಅದರ ಜೊತೆಗೆ ಚಾರ್ಜಿಂಗ್ ಸ್ಟೇಷನ್ಗಳ ಬಗ್ಗೆಯೂ ಗೊಂದಲಗಳು ಇದ್ವು. ಹೀಗಾಗಿ ಜನ ಎಲೆಕ್ಟ್ರಿಕ್ ವಾಹನಗಳ ಖರೀದಿಗೆ ಹಿಂದೇಟು ಹಾಕ್ತಾ ಇದ್ರು. ಆದ್ರೆ ಈಗ ಕಾಲ ಬದಲಾಗಿದೆ. ಈಗ ರಸ್ತೆಯೆಲ್ಲ ಇವಿ ವಾಹನಗಳದ್ದೇ ಹವಾ. ದಿನ ಬೆಳಗಾದ್ರೆ ಪೆಟ್ರೋಲ್ ಡೀಸೆಲ್ ದರ ಏರಿಕೆಯಾಗ್ತಾ ಇದೆ. ಹೀಗಾಗಿ ಜನ ವಿದ್ಯುತ್ ಚಾಲಿತ ವಾಹನ ಅಂದ್ರೆ ಇವಿಗಳತ್ತ ಮುಖ ಮಾಡಿದ್ದಾರೆ. 2021-22ರಿಂದ ವಿದ್ಯುತ್ ಚಾಲಿತ ವಾಹನಗಳ ಖರೀದಿ 3 ಪಟ್ಟು ಹೆಚ್ಚಾಗಿದೆ. ದಿನೇ ದಿನೇ ವಿಶ್ವದಾದ್ಯಂತ ಎಲೆಕ್ಟ್ರಿಕ್ ವಾಹನಗಳಿಗೆ ಬೇಡಿಕೆ ಹೆಚ್ಚಾಗ್ತಾ ಇದೆ. ಪರಿಸರ ಸ್ನೇಹಿಯಾಗಿರುವ ಹಿನ್ನೆಲೆಯಲ್ಲಿ ಹಲವಾರು ದೇಶಗಳು ಎಲೆಕ್ಟ್ರಿಕ್ ವಾಹನಗಳ ಬಳಕೆಗೆ ಉತ್ತೇಜನ ನೀಡ್ತಾ ಇದೆ. ರಾಜ್ಯ ಸರ್ಕಾರ ಇವಿ ನೀತಿ ಜಾರಿಗೊಳಿಸಿದ ನಂತರ ಅಂತೂ ವಿದ್ಯುತ್ ಚಾಲಿತ ವಾಹನಗಳಿಗೆ ಹೆಚ್ಚಿನ ಉತ್ತೇಜನ ಸಿಕ್ಕಿದೆ. Electrical vehicles eco friendly vehicles. ಹಾಗಾಗಿ ಗ್ರಾಹಕರಿಗೆ ಫ್ರೆಂಡ್ಲಿ ಆಗಿರುವ ವಾಹನಗಳನ್ನು ನಾವು ತಂದಿದ್ದೇವೆ. ಇದರಲ್ಲಿ ಕೆಲವು ವಿಧಗಳಿವೆ. ಅದಲ್ಲದೆ ಬಜೆಟ್ ಫ್ರೆಂಡ್ಲಿ ಆಗಿರುವಂತಹ ಒಂದು ವಾಹನಗಳು ಇಲ್ಲಿ ಲಭ್ಯವಿದೆ. ಇಲ್ಲಿ ಇರುವ ಎಲೆಕ್ಟ್ರಿಕ್ ಸ್ಪೋರ್ಟ್ಸ್ ಬೈಕ್ಗೆ ತುಂಬಾ ಡಿಮ್ಯಾಂಡ್ ಇದೆ. ಒಟ್ಟಾಗಿ ಕೋರಲ್ ಎಂಟರ್ಪ್ರೈಸಸ್ ಸಂಪೂರ್ಣ ಇವಿ ಶೋರೂಮ್ನಲ್ಲಿ 9 ಮಾಡೆಲ್ಗಳಿವೆ ಎಂದು ನೂತನವಾಗಿ ಶುಭಾರಂಭಗೊಳ್ಳಲಿರುವ ಕೋರಲ್ ಎಂಟರ್ಪ್ರೈಸಸ್ ಸಂಪೂರ್ಣ ಇವಿ ಮಳಿಗೆಯ ಮಾಲಕಿಯಾದ ಮೆಬೆಲ್ ವನಿತಾ ಲೋಬೋ ವಾಹನಗಳ ಸಂಪೂರ್ಣ ಮಾಹಿತಿಯನ್ನ ನೀಡಿದ್ದಾರೆ.
ನಾವು ಇಲ್ಲಿ ಕೋರಲ್ ಎಂಟರ್ಪ್ರೈಸಸ್ ಸಂಪೂರ್ಣ ಇವಿ ಶೋರೂಮ್ ಅಂತ ಓಪನ್ ಮಾಡ್ತಾ ಇದ್ದೇವೆ, ಬೇರಿಕೆ ಬಸ್ ಸ್ಟಾಪಿನ ಎದುರು ಎವ್ಲಿನ್ ಗ್ಯಾಲರಿಯಲ್ಲಿ. ನಮ್ಮ ಮೂಲ ಧ್ಯೇಯ electrical vehicles, eco friendly vehicles. ನಮಗೆ ಕಸ್ಟಮರ್ ರೀಸನಬಲ್ ಆಗಿ, ಕಸ್ಟಮರ್ ಫ್ರೆಂಡ್ಲಿ ಆಗಿ ಇರುವಂಥ ವೆಹಿಕಲ್ಸನ್ನು ನಾವು ತಂದಿದ್ದೇವೆ. ನಮ್ಮ ಹತ್ರ ಟೋಟಲ್ 9 ಮಾಡೆಲ್ಗಳಿವೆ. ನಮ್ಮಲ್ಲಿ ಎಲ್ಲ ವೆಹಿಕಲ್ಸ್ ಕೂಡ 1,10,000ದ ಒಳಗಡೆ ಸಿಗ್ತದೆ ನಿಮಗೆ.
ನಮ್ಮದು ಮೇಯ್ನ್ ಬಂದುಬಿಟ್ಟು ಸ್ಪೋರ್ಟ್ಸ್ ಬೈಕ್. ನಾವು ಕರ್ನಾಟಕಕ್ಕೆ ಫಸ್ಟ್ ಡೀಲರ್ಸ್ ಆದದ್ರಿಂದ ನಮ್ಮ ಹತ್ರ ನಮ್ಮದು ಸಂಪೂರ್ಣ ಬ್ರ್ಯಾಂಡ್, ಫಸ್ಟ್ ಬ್ರ್ಯಾಂಡ್ ಇದು ಕರ್ನಾಟಕದಲ್ಲಿ. ನಾವು ಮೇನ್ ಡಿಸ್ಟ್ರಿಬ್ಯೂಟರ್ಸ್ ಆಗಿ ಕೆಲಸ ಮಾಡುತ್ತಿದ್ದೇವೆ. ಡೀಲರ್ಸನ್ನು ಕೂಡ ನಾವು ಇನ್ವೈಟ್ ಮಾಡ್ತೇವೆ. ಯಾರಿಗಾದರೂ ಆಲ್ ಓವರ್ ಕರ್ನಾಟಕದಲ್ಲಿ ಯಾರಿಗಾದರೂ ಡೀಲರ್ಶಿಪ್ ಬೇಕಾದರೆ ನಮ್ಮನ್ನು ಸಂಪರ್ಕಿಸಬಹುದು. ನಮ್ಮದು ಇನಾಗ್ರೇಷನ್ ಆಫರ್ ಆಗಿ ಎಲ್ಲ ವೆಹಿಕಲ್ಸ್ ಮೇಲೆ 10,000 ಫ್ಲ್ಯಾಟ್ ಡಿಸ್ಕೌಂಟ್ ಇನಾಗ್ರಲ್ ಆಫರ್ ಕೊಡ್ತೇವೆ. ಇದನ್ನು ನಿಮಗೆ ನಾರ್ಮಲ್ ಚಾರ್ಜರಲ್ಲಿ ಚಾರ್ಜ್ ಮಾಡಲಿಕ್ಕೆ ಆಗುವಂಥದ್ದು. ಇದು ನಿಮ್ಮ ಚಾರ್ಜ್ ಮಾಡಲಿಕ್ಕಿರೋದು 3ರಿಂದ 4 ಗಂಟೆ ಮಾತ್ರ.
ವಾಹನ ಪ್ರಿಯರು ಪರಿಸರ ಸ್ನೇಹಿ ವಾಹನಗಳ ಬಳಕೆಗೆ ಹೆಚ್ಚು ಆಸಕ್ತಿ ತೋರ್ತಾ ಇದ್ದು, ಇವಿ ಖರೀದಿ ಭರಾಟೆ ಜೋರಾಗಿದೆ. ಪಟ್ಟಣಗಳು ಮತ್ತು ನಗರಗಳಲ್ಲಿ ಹೆಚ್ಚಿನ ಚಾರ್ಜಿಂಗ್ ಸ್ಟೇಷನ್ಗಳ ಸ್ಥಾಪನೆ, ಮಾರುಕಟ್ಟೆಯಲ್ಲಿ ವಿವಿಧ ಕಂಪನಿಗಳ ಇವಿ ವಾಹನ ಮಾರಾಟಗಾರರೊಂದಿಗೆ ರಾಜ್ಯದಲ್ಲಿ ಈ ವಾಹನಗಳ ಸಂಖ್ಯೆ ವೃದ್ಧಿಸಿದೆ. ಇದೀಗ ನೇತ್ರಾವತಿ ಮತ್ತು ಕುಮಾರಧಾರಾ ನದಿಗಳ ಸಂಗಮ ಸ್ಥಳವಾದ ಉಪ್ಪಿನಂಗಡಿಯಲ್ಲಿ ಕೈಗೆಟಕುವ ಬೆಲೆಯಲ್ಲಿ ಇವಿ ವಾಹನಗಳು ಸಿಗಲಿದೆ. ಹೊಸದೊಂದು ಮೈಲಿಗಲ್ಲು ಸೃಷ್ಟಿಸಲು ಸಿದ್ಧವಾಗಿದೆ ಕೋರಲ್ ಎಂಟರ್ಪ್ರೈಸಸ್ ಸಂಪೂರ್ಣ್ ಇವಿ ಶೋರೂಮ್.
ನಾವು ಸಂಪೂರ್ಣ ಇವಿಯಿಂದ ನಮ್ಮ ವೆಹಿಕಲನ್ನು ಇಲ್ಲಿ ಲಾಂಚ್ ಮಾಡ್ತಾ ಇದ್ದೇವೆ. ನಮ್ಮದು ಈ ಎಲೆಕ್ಟ್ರಿಕಲ್ ಗಾಡಿ, ನಮ್ಮದು ಎಲೆಕ್ಟ್ರಿಕಲ್ ಗಾಡಿ ಚೀಪ್ ಆ್ಯಂಡ್ ಬೆಸ್ಟ್, ಎಲ್ಲರಿಗೆ ಓಡಿಸುವಂಥದ್ದು. ಗಂಡಸರಾಗಲಿ, ಹೆಂಗಸರಿಗಾಗಲಿ, ಮಕ್ಕಳಿಗಾಗಲಿ ಎಲ್ಲರಿಗೂ ಇದು ಕಡಿಮೆಯಲ್ಲಿ ಹಗುರವಾಗಿ ಓಡಿಸಬಹುದು. ಇದಕ್ಕೆ ನಮ್ಮ ಮನೆಯ ವಿದ್ಯುತ್ತು ಅಂದರೆ ಮ್ಯಾಕ್ಸಿಮಮ್ 5 ಆಂಪ್ಸ್ ಆ ಕರೆಂಟಲ್ಲಿ ಒಮ್ಮೆ ಚಾರ್ಜ್ ಮಾಡಲಿಕ್ಕೆ 6ರಿಂದ 8 ರೂಪಾಯಿ ಬೇಕು. ಒಮ್ಮೆ ಚಾರ್ಜ್ ಮಾಡಿದರೆ 60ರಿಂದ 80 ಕಿಲೋಮೀಟ್ರ್ ಓಡ್ತದೆ. ನಮ್ಮಲ್ಲಿ ಎರಡು ಮಾಡೆಲ್ಗಳಿವೆ, ಒಂದು RTO ಮಾಡಲು, ಮತ್ತೊಂದು ನಾನ್ RTO ಮಾಡಲು. ನಾನ್ RTO ಮಾಡಲು 18 ವರ್ಷದ ಮೇಲ್ಗಡೆ ಎಲ್ಲರಿಗೂ ಓಡಿಸಬಹುದು. ಅದಕ್ಕೆ ಲೈಸೆನ್ಸ್ನ ಅಥವಾ ರಿಜಿಸ್ಟರ್ ಮಾಡುವುದು ಯಾವುದೇ ಅಗತ್ಯವಿರುವುದಿಲ್ಲ. ಮತ್ತು ನಮ್ಮ ರಿಜಿಸ್ಟರ್ಡ್ ಮಾಡಲ್ ಉಂಟು, ಅದು ಹೈ ಸ್ಪೀಡ್ ಗಾಡಿ. ಅದು ಮ್ಯಾಕ್ಸಿಮಮ್ 65 ಕಿಲೋಮೀಟ್ರ್ನ ಮೇಲೆ ಸ್ಪೀಡ್ ಹೋಗ್ತದೆ. ಅದು ಒಮ್ಮೆ ಚಾರ್ಜ್ ಮಾಡಿದರೆ 100 ಕಿಲೋಮೀಟ್ರ್ ರೇಂಜ್ ತನಕ ಬರ್ತದೆ. ಮತ್ತು ನಮ್ಮಲ್ಲಿ ಇದು ಸ್ಪೋರ್ಟ್ಸ್ ಬೈಕ್ ಉಂಟು. ಅದು ಒಮ್ಮೆ ಚಾರ್ಜ್ ಮಾಡಿದರೆ ಮ್ಯಾಕ್ಸಿಮಮ್ ಸ್ಪೀಡ್ 80ರ ಮೇಲೆ ಸ್ಪೀಡ್ ಹೋಗ್ತದೆ. ಮತ್ತು ಅದು ಮ್ಯಾಕ್ಸಿಮಮ್ಮು ನಾವು ಹಾಕುವ ಬ್ಯಾಟ್ರಿಯಲ್ಲಿ 100 ಕಿಲೋಮೀಟ್ರ್ ಸ್ಪೀಡ್ ಬರ್ತದೆ. ಅದಕ್ಕಿಂತಲೂ ಜಾಸ್ತಿ ಕಿಲೋಮೀಟ್ರ್ ಬೇಕಾದಲ್ಲಿ ಬ್ಯಾಟ್ರಿ ಅದು ದೊಡ್ಡ ಸೈಜ್ ಹಾಕಿದರೆ ಮ್ಯಾಕ್ಸಿಮಮ್ 150ರಿಂದ 200 ಕಿಲೋಮೀಟ್ರ್ ಕೂಡ ನಮ್ಮ ಈ ಬೈಕ್, ಸ್ಪೋರ್ಟ್ಸ್ ಬೈಕ್ ಅದು ಓಡ್ತದೆ.
ಒಟ್ಟಿನಲ್ಲಿ ಗ್ರಾಹಕರಿಗೆ ನಗುಮೊಗದ ಸೇವೆಗಳನ್ನು ನೀಡಲು ತುದಿಗಾಲಿನಲ್ಲಿ ಸಜ್ಜಾಗಿ ನಿಂತಿರುವ ಕೋರಲ್ ಎಂಟರ್ಪ್ರೈಸಸ್ ಸಂಪೂರ್ಣ್ ಇವಿ ಶೋರೂಮ್ನಲ್ಲಿ ಓಪನಿಂಗ್ ಹಿನ್ನೆಲೆ ಆಫರ್ಗಳು ಕೂಡ ಲಭ್ಯವಿದೆ. ಮತ್ಯಾಕ್ ತಡ? 34 ಎವೆಲಿನ್ ಗ್ಯಾಲರಿ, ನೆಕ್ಕಿಲಾಡಿ ಮುಂಭಾಗದ ಬೇರಿಕೆ ಬಸ್ ಸ್ಟ್ಯಾಂಡ್ ಹತ್ತಿರ ಉಪ್ಪಿನಂಗಡಿಯಲ್ಲಿ ಸೆಪ್ಟೆಂಬರ್ 5ರಂದು ಲೋಕಾರ್ಪಣೆಗೊಳ್ಳುವ ಕಾರ್ಯಕ್ರಮಕ್ಕೆ ಭೇಟಿ ನೀಡಿ ನಿಮ್ಮ ನೆಚ್ಚಿನ ಕನಸಿನ ವಾಹನಗಳನ್ನು ನಿಮ್ಮದಾಗಿಸಿಕೊಳ್ಳಿ.